ಇಲ್ಲ ಇದು ನೋಡಿ ಯಾವುದೇ ಮನೆಯಲ್ಲೂ ಕೂಡ ಈ ರೀತಿ ತಂದೆ ತಾಯಿಗಳು ತುಂಬ ಕಷ್ಟಪಟ್ಟು ಮಕ್ಕಳನ್ನು ಓದಿಸ್ತಾರೆ ತುಂಬ ಅದ್ರನಲ್ಲೂ ಕೂಡ ಕೆಲವೊಂದು ಸಮಾಜಗಳಿಗೆ ವಿದ್ಯೆ ಬಹಳ ದೂರ ಅದನ್ನು ಈ ಹುಡುಗಿ ನಮ್ಮ ಸಮಾಜದವರು ತುಂಬ ಪಾಪದವರು ತುಂಬ ಬಡವರು ಅದನ್ನೆಲ್ಲರು ಮಕ್ಕಳನ್ನ ಬಿ ಎಸ್ ಸಿ ಓದಿಸಿದ್ದಾರೆ ಆದರೆ ಮಕ್ಕಳು ಕೂಡ ಆಲೋಚನೆ ಮಾಡಿ ಇದನ್ನೆಲ್ಲ ಮಾಡಬೇಕಾಗಿತ್ತು ನಡೆದೋಗಿದೆ ಎರಡೂ ಕಡೆ ತಪ್ಪಾಗೋಗಿದೆ ಹೋಗಿದೆ ಏನೋ ಸಣ್ಣದಲ್ಲಿ ಏನೋ ಮುಚ್ಚೋಗುವಂಥ ತಪ್ಪಾಗಿ ಹೋಗಿದ್ರೆ ಇದು ಬೆಳಕಿಗೆ ಬರ್ತಾ ಇರಲಿಲ್ಲ ಬೆಳಕಿಗೆ ಬಂದಾಗೋಯ್ತು ಆ ಇಬ್ಬರಿಗೂ ಒಂದು ಮಗು ಕೂಡ ಒಂದು ಜನ್ಮ ಕೊಟ್ಬಿಟ್ರು ಇಬ್ಬರು ಸೇರಿ ಆದರೆ ಆ ಮಗುಗೆ ತಂದೆ ಬೇಕು ತಂದೆ ಬೇಕು ಯಾರಿಗೆ ಆಗಲಿ ಸಮಾಜದಲ್ಲಿ ತಂದೆ ಇಲ್ಲದೆ ಇದ್ದರೆ ಎಂಥ ಕಷ್ಟ ಆಗ್ತದೆ ಅನ್ನೋದು ಒಂದು ಎಲ್ರಿಗೂ ಗೊತ್ತಿರೋ ವಿಚಾರ ನಮ್ಮ ನಾವು ನಮ್ಮ ಸಮಾಜ ಇಡೀ ವಿಶ್ವಕರ್ಮ ಸಮಾಜ ಅವ್ರಿಗೂ ನ್ಯಾಯ ಸಿಗಬೇಕು ಅನ್ನುವಂಥ ನಿಲುವನ್ನು ತಗೊಂಡಿದ್ದೀವಿ ಯಾವ ಹಂತಕ್ಕೆ ಬೇಕಾದರೂ ನಾವು ಕಾನೂನು ಪ್ರಕಾರ ಕಾನೂನಿನ ಮೂಲಕ ಹೋರಾಟ ಮಾಡ್ತೇವೆ ನಾವೆಲ್ಲ ಯೋಚನೆ ಮಾಡಿದ್ವಿ ನಾವು ಆ ಹುಡುಗನಿಗೆ ಶಿಕ್ಷೆ ಕೊಡಿಸ್ಬೇಕು ಅನ್ನೋದು ನಮ್ಮ ಉದ್ದೇಶನೇ ಅಲ್ಲ ಅವರು ತಪ್ಪು ಮಾಡಿದರೆ ನಾವು ಅಕ್ಸೆಪ್ಟ್ ಮಾಡ್ಕೊತೀವಿ ಅವರಿಬ್ಬರಿಗೂ ಮದುವೆ ಮಾಡಿಸಿ ಆ ಮಗುಗೆ ಭವಿಷ್ಯವನ್ನು ಚೆನ್ನಾಗಿ ಮಾಡಿಸ್ಬೇಕು ಅನ್ನೋದೇ ನಮ್ಮೆಲ್ಲರ ಉದ್ದೇಶ ಆ ಹುಡುಗ ಜೈಲಲ್ಲಿರಬೇಕು ಅಂತ ಖಂಡಿತವಾಗಲೂ ನಮಗೆ ಆ ಉದ್ದೇಶವೇ ಇಲ್ಲ ಹುಡುಗ ಇಚ್ಛೆ ಬರಬೇಕು ನಡೆದೋಗಿರೋ ತಪ್ಪನ್ನ ಸರಿಪಡಿಸ್ಕೊಬೇಕು ಎರಡು ಕುಟುಂಬಗಳು ಒಂದಾಗಬೇಕು ಅನ್ನೋ ಉದ್ದೇಶದಿಂದಲೇ ನಾನು ಬಂದಿದ್ದೀನಿ ಎಲ್ಲ ವಿಚಾರ ತಿಳ್ಕೊಂಡಿದ್ದೀನಿ ಇವ್ರ ಮನೆಗೆ ಬಂದು ನನ್ನ ಹತ್ರ ಪಾಪ ಹತ್ಕೊಂಡಾಗ ನನಗೆ ಭಾಳ ನೋವಾಗ್ತದೆ ಯಾಕಂದರೆ ದುಡ್ಡಿದ್ದವ್ರು ಯಾವುದೋ ರೀತಿಯಲ್ಲಿ ಇದನ್ನು ಬಗೆಹರಿಸ್ಕೊತಾರೆ ದುಡ್ಡು ಇಲ್ಲದೇ ಇದ್ದವರು ಇವರೆಲ್ಲ ಕೆಲಸ ಮಾಡಲಿಲ್ಲ ಅಂತ ಹೇಳಿದ್ರೆ ಜೀವನವೇ ನಡೆಸೋಲ್ಲ ಇವರೆಲ್ಲ ಕೋರ್ಟು ಕಟ್ಟುಕಟ್ಟೆ ಹತ್ಕೊಂಡು ನ್ಯಾಯ ತಗೊಳ್ತಾರೆ ಅನ್ನೋಂಥ ಸ್ಥಿತಿನಲ್ಲಿ ಅವರಿಲ್ಲ ಅದಕ್ಕೆ ಇಡೀ ವಿಶ್ವಕರ್ಮ ಸಮಾಜ ಬೆನ್ನಿಂದ ನಿಲ್ಲುತ್ತೆ ಎಲ್ಲ ರೀತಿಯಲ್ಲೂ ಕೂಡ ನಾವು ಅವ್ರಿಗೆ ಸಹಾಯ ಮಾಡ್ತೇವೆ ಆರ್ಥಿಕವಾಗಿ ಕೂಡ ಮಾಡ್ತೇವೆ ಮತ್ತೆ ಆತ ಜೈಲಲ್ಲೂ ಇದ್ದಾನೆ ಅವರನ್ನು ಹೆಂಗೆ ಕನ್ವಿನ್ಸ್ ಮಾಡಿ ಅವ್ರಿಗೆ ಹೇಳ್ತಿದ್ದೇನೆ ನಾನು ಜೈಲಲ್ಲಿ ಇದ್ದರೂ ಪರವಾಗಿಲ್ಲ ಮದುವೆ ಆಗಲ್ಲ ಅನ್ನೋ ಇದಕ್ಕ ಅವ್ರನ್ನ ಹೇಗೆ ಮನವೊಲಿಸ್ತೀವಿ ಸರ್ ಈಗ ಜೈಲಲ್ಲಿ ಇದ್ದು ಬಂದವರ ಹತ್ರ ಅನುಭವ ಕೇಳಿದ್ರೆ ನಿಮಗೆ ಗೊತ್ತಾಗುತ್ತೆ ಜೈಲ್ ಅರಮನೆ ಅಲ್ಲ ಅದು ಸೆರೆಮನೆ ಒಂದು ದಿನ ಎರಡು ದಿನ ಮೂರು ದಿನ ಚಂದ ವರ್ಷಾನುಗಟ್ಲೆ ನನ್ನ ಪ್ರಕಾರ ಈ ಕೇಸಿಗೆ ಸಂಬಂಧಪಟ್ಟಂಗೆ ಹತ್ತು ವರ್ಷ ಶಿಕ್ಷೆ ಆಗುತ್ತೆ ನೀವು ಒಂದಲ್ಲಿ ಹತ್ತು ವರ್ಷ ಕಳ್ಕೊಂಡು ಅವನು ಸಂಪಾದನೆ ಮಾಡೋದೇನು ಆ ಮಗುಗೆ ಅವನ ತಂದೆ ಅಲ್ಲ ಅನ್ನೋದನ್ನಂತೂ ತಪ್ಸೋಕ್ಕಾಗೋದಿಲ್ಲಲ್ಲ ಆ ಮಗು ಡಿ ಎನ್ ಎ ಮಾಡಿದ್ರೆ ಅವನೇ ಅಪ್ಪ ಅಂತ ಗೊತ್ತಾದ ಮೇಲೆ ಆ ಮಗುಗೆ ರೈಟ್ಸ್ ಆಟೋಮೆಟಿಕ್ ಆಗಿ ಬರುತ್ತಲ್ಲ ಆಕೆಗೆ ನಾನು ಹೆಣ್ಣೆ ನನಗೆ ನಾನು ಮದುವೆ ಮಾಡ್ಕೊಳಲ್ಲ ಅಂತ ಹಠನ ಮಾಡಬಾರ್ದು ಜೈಲು ಶಿಕ್ಷೆ ಭಾಳ ಕಷ್ಟ ಸರ್ ಇಪ್ಪತ್ತೊಂದು ವರ್ಷ ಈಗ ಹತ್ತು ವರ್ಷ ಕಳೆದು ಬಿಟ್ಟರೆ ಜೈಲಾಗೋಯ್ತು ಅಂತ ಈ ಪ್ರಕರಣಗಳಲ್ಲಿ ತುಂಬ ಕಷ್ಟ ಐತೆ ತಪ್ಪಿಸ್ಕೊಂಡು ನಾವು ಹೆಂಗೋ ಆರಾಮಾಗಿ ಹೊರಗಡೆ ಬಂದುಬಿಡ್ತೀವಿ ಅನ್ನೋದಕ್ಕೆ ಕಷ್ಟ ಐತೆ ಯಾವುದೇ ಭಾರತದ ಸಂವಿಧಾನದಲ್ಲಿರ್ತಕ್ಕಂಥ ವಿಚಾರದಲ್ಲಿ ಮತ್ತು ನ್ಯಾಯಾಂಗ ವ್ಯವಸ್ಥೆಯಲ್ಲಿ ಒಂದು ಹೆಣ್ಣಿಗೆ ಈ ರೀತಿ ಆದ ನಂತರ ಅವಳಿಗೆ ನ್ಯಾಯ ಸಿಕ್ಕಿಲ್ಲ ಅನ್ನೋ ಉದಾಹರಣೆನೇ ಇಲ್ಲ ಸಿಕ್ಕೇ ಸಿಕ್ಕತ್ತೆ ಅವ್ರು ಬಡವರಾದರೂ ಸಿಕ್ಕುತ್ತೆ ಶ್ರೀಮಂತರಾದರೂ ಸಿಕ್ಕತ್ತೆ ಅದ್ರನಲ್ಲೂ ಬಡವರವರು ಹುಡುಗ ಈಗ ಸ್ವಲ್ಪ ಹಠ ಮಾಡ್ತಾ ಇರ್ಬೋದು ಮತ್ತೆ ಅವ್ರು ಯಾರಾದರೂ ಬೇರೆಯವ್ರು ಹೇಳ್ಕೊಟ್ಟಿರ್ಬೋದು ಆ ಹುಡುಗನಿಗೆ ಅದು ಸ್ವಲ್ಪ ದಿನ ಆದಮೇಲೆ ನಿಮಗೂ ಗೊತ್ತಾಗುತ್ತೆ ನನಗೂ ಗೊತ್ತಾಗುತ್ತೆ ಇಂಥ ಉದಾಹರಣೆಗಳನ್ನು ಭಾಳಷ್ಟು ನೋಡಿದ್ದೇವೆ ಹುಡುಗನ ಈಗ ಮಾಡ್ತೀವಿ ಸರ್ ಈಗ ಬಂದಿದ್ದೀನಿ ಅವ್ರ ಹತ್ರನೂ ಹೋಗಿ ಮಾತಾಡ್ತೀನಿ ಅವ್ರ ಮನೆಗೂ ಹೋಗ್ತೀನಿ ಅವ್ರದ್ದು ಏನಾದರೂ ಸಮಸ್ಯೆ ಇದ್ದರೆ ಅದನ್ನು ಬಗೆಹರಿಸೋ ನಿಟ್ಟಿನಲ್ಲಿ ನಾವೆಲ್ಲ ಪ್ರಯತ್ನ ಮಾಡ್ತೇವೆ ಏನು ಕೇಳ್ತಾರೋ ಅದನ್ನೆಲ್ಲವೂ ಒಪ್ಕೋತೇವೆ ಆ ಒಟ್ಟಿನಲ್ಲಿ ಆ ಮಗುಗೆ ತಂದೆ ಆಗಬೇಕು ಅವಳು ಸೊಸೆ ಆಗಬೇಕು ನಮ್ಮ ಮನೆ ಮಗಳೂ ಕೂಡ ಎಲ್ಲ ಒಂದು ಕಡೆ ಬದುಕ್ತಾ ಇದ್ದಾಳೆ ಅನ್ನುವಂಥ ಒಂದು ಇದಾಗ ಒಳ್ಳೆದಾಗ ಈಗ ಒಂದು ಒಂದು ಮಗು ನಮ್ಮ ಡಿ ಎನ್ ಎನ್ ಎಷ್ಟು ಒಟ್ಟಿಗೆ ಮಾಡ್ತೀರ ಡಿ ಎನ್ ಎ ಟೆಸ್ಟ್ ನಾನು ಬೇಡ ಅಂದ್ರೂ ಕಾನೂನು ಮಾಡಿಸುತ್ತೆ ಸರ್ ಕಾನೂನು ಮಾಡಿಸುತ್ತೆ ಆ ಡಿ ಎನ್ ಎನ್ ಎ ಅವ್ರಿಗೆ ಏನಾದರೂ ಡೌಟ್ ಇದ್ರೆ ಮಾಡಿಸ್ಲಿ ಅದು ನಾನು ಮಾಡಬೇಡ ಅನ್ನೂ ಕಾನೂನು ಮಾಡುತ್ತೆ ಯಾಕಂದ್ರೆ ಸೆಕ್ಷನ್ ಆ ಥರ ಇದೆ ಡಿ ಎನ್ ಎ ಟೆಸ್ಟ್ ಆಗುತ್ತೆ ಡಿ ಎನ್ ಎ ಟೆಸ್ಟ್ ಆದ್ಮೇಲೆ ಆಗಲಿ ಮಗು ಒಂದು ಡಿ ಎನ್ ಎನಲ್ಲಿ ಅವಂದೇ ಮಗು ಅಂದರೆ ಆದರೂ ಮಾಡಬೇಕಲ್ಲ ಬೇರೆ ಬೇರೆ ಆಲೋಚನೆಗಳನ್ನು ಮಾಡೋದು ಬೇಡ ಈಗ ಇವರು ಯಾರು ದಿಕ್ಕಿಲ್ಲ ಅನ್ನೋದನ್ನು ಕೂಡ ಅವರು ನೆನೆಯೋದು ಬೇಡ ಯಾವುದೇ ಹೋರಾಟಕ್ಕೂ ಕಾನೂನು ಬದ್ಧವಾಗಿ ನಾವು ನಿಂತ್ಕೊಂಡು ಮಾಡ್ತೀವಿ ಆ ಮಗುವಿಗೆ ನ್ಯಾಯ ಕೊಡಿಸ್ತೀವಿ ಇಪ್ಪತ್ತೊಂದು ವರ್ಷ ಆಗಿದೆ ಅಂದ್ರೆ ಸಮಾಪ್ತನ ಸರ್ ಈ ಕೆಲಸ ಮಾಡೋವಾಗ ಹುಡುಗ ಮೈನರ್ ಆಗಿದ್ದ ತಾನೆ ಅಪ್ಪ ಆದ್ಮೇಲೆ ಮೇಜರ್ ಆಗಿಬಿಟ್ಟಿದ್ದೀನಿ ಅಂದ್ರೆ ಕಾನೂನು ಒಪ್ಪುತ್ತಾ ಅವನು ಮೇಜರ್ ಆಗಿಬಿಟ್ಟಿದ್ದಾನೆ ಅಂತ ಹೇಳಿದ್ರೆ ಅಂದ್ರೆ ಮೇಜರ್ ಆದಮೇಲೆ ತಪ್ಪು ಮಾಡಿದ್ರೆ ಒಪ್ಪುತ್ತಾ ಆ ಪ್ರಶ್ನೆ ಮೈನರ್ ಅಂಡ್ ಮೇಜರ್ ಪ್ರಶ್ನೆನೇ ಅಲ್ಲ ಇದು ಇದು ಕಣ್ಣು ಕಾಣ್ತಾ ಇರೋದು ಒಂದು ಸತ್ಯ ಕಣ್ಣೆದರಿಗೆ ಮಗು ಜನ್ಮ ತಾಳಿದೆ ಡಿ ಎನ್ ಎ ಆದಮೇಲೆ ಅವಂದೇ ಮಗು ಅಂತ ಅಂದಮೇಲೆ ಅವಾಗ ತಪ್ಸ್ಕೊಳಕ್ಕಾಗತ್ತಾ ಅವೆಲ್ಲ ಆಗೋಲ್ಲ ಇನ್ನಷ್ಟು ದೊಡ್ಡ ಗಾಯ ಮಾಡ್ಕೊಳೋದು ಬೇಡ ನಾನು ಅವ್ರ ತಂದೆ ತಾಯಿಗಳಿಗೆ ನಿಮ್ಮ ಮುಖಾಂತರ ಕೈ ಜೋಡಿಸಿ ಮನವಿ ಮಾಡ್ತೇನೆ ಈ ಎರಡು ಕುಟುಂಬಗಳನ್ನು ಒಂದು ಮಾಡಿಕೊಳ್ಳಿ ಒಳ್ಳೇದೋ ಕೆಟ್ಟದೋ ನಿಮ್ಮ ಹುಡುಗನೂ ಮಾಡಬಾರ್ದು ನಮ್ಮ ಹುಡುಗೀನೂ ಮಾಡಬಾರ್ದು ಏನು ಆಗೋಗಿದೆ ಸರಿ ಮಾಡಿ ಅಶೋಕ್ ರಾಯಿಮಾರ್ ಸರ್ ಅಶೋಕ್ ಅವರು ನನ್ನ ಸ್ನೇಹಿತ ಆತ ತುಂಬಾ ಕಷ್ಟಪಟ್ಟು ಇವರ ಪರವಾಗಿ ಮಾಡಿದ್ದಾನೆ ಪೊಲೀಸ್ ಸ್ಟೇಷನ್ ಕೂಡ ಇವರು ಕಂಪ್ಲೇಂಟ್ ಕೊಡುವಂತ ಸಂದರ್ಭದಲ್ಲಿ ಕಂಪ್ಲೇಂಟ್ ಕೊಡಬೇಡಿ ನಾವು ಸರಿ ಮಾಡ್ತೇವೆ ಅಂತ ಸ್ವತಃ ಅವರ ಅಪ್ಪನೇ ಬರೆದುಕೊಡಿರುವಂತ ಮುಚ್ಚಳಿಕೆ ಇದೆ ಅದೆಲ್ಲ ತಪ್ಸಕಾಗೋದಿಲ್ಲ ಕಾನೂನಲ್ಲಿ ನಡೆಯುತ್ತೆ ನಾನು ಅದೆಲ್ಲ ಮೀರಿ ಒಳ್ಳೆ ತನದಲ್ಲಿ ಇದನ್ನ ಬಗೆಹರಿಸ್ಕೊಡೋಣ ಅಂತ ಹೇಳ್ತೇನೆ ಅಶೋಕ್ ರೈ ಅವರು ಬಹಳ ಚೆನ್ನಾಗಿ ಕೆಲಸ ಮಾಡಿದ್ದಾರೆ ಮಾತುಕತೆ ನಾನು ಮಾತಾಡ್ತೀನಿ ಸರ್ ನಾನು ಮಾತಾಡ್ತೀನಿ ಸರ್